ಹಾಯ್ ಎಲ್ರಿಗೂ, welcome back to my channel. ಈ ವಿಡಿಯೋದಲ್ಲಿ ನಾನು ಯೂಟ್ಯೂಬಿಗೆ thumbnail ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. thumbnail ಅಂದರೆ ವೀಡಿಯೋ ಸರ್ಚ್ ಮಾಡಿದಾಗ ಕೆಲವೊಂದು ಇಮೇಜಸ್ ಬರುತ್ತಲ್ಲ ವೀಡಿಯೋ ಸ್ಟಾರ್ಟಿಂಗಲ್ಲಿ, ಆ ಇಮೇಜಿಗೆ thumbnail ಅಂತ ಹೇಳ್ತಾರೆ. ನೀವು thumbnail ಚೆನ್ನಾಗಿ ಮಾಡಿದ್ದೀರಾ ಅಂದರೆ ಯೂಸರ್ಸು ಕ್ಲಿಕ್ ಮಾಡಿ ನಿಮ್ಮ ವೀಡಿಯೋನ ನೋಡ್ತಾರೆ. ಹಾಗಾಗಿ ನಾವು thumbnail ಕ್ಲೀನಾಗಿ ಚೆನ್ನಾಗಿ ಮಾಡಬೇಕು. ಹೇಗೆ ಮಾಡೋದು ಅಂದರೆ ತುಂಬ ಸಾಫ್ಟ್ವೇರ್ಸ್ ಇದೆ, AI tools ಇದೆ. ಕೆಲವೊಂದು ಸಾಫ್ಟ್ವೇರ್ ಪೇಯ್ಡ್ ಇರುತ್ತೆ, ಆಮೇಲೆ ಕೆಲವೊಂದು ತುಂಬ ಡಿಫಿಕಲ್ಟ್ ಇರುತ್ತೆ thumbnail ಮಾಡೋದಕ್ಕೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಹೆಂಗೆ thumbnail ಮಾಡ್ತೀನಿ ಆ ಅಪ್ಲಿಕೇಶನ್ನೇ ತೋರಿಸ್ತೀನಿ. ನಾನು ಇನ್ಶಾಟ್ ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡು thumbnail ಮಾಡೋದು ಮತ್ತು ವಿಡಿಯೋ ಎಡಿಟ್ ಮಾಡೋದು ಅದರಲ್ಲೇ ಮಾಡೋದು. ನೀವು ಇನ್ಶಾಟ್ ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡು thumbnail ನ ಹೆಂಗೆ ಕ್ಲೀನಾಗಿ ಚೆನ್ನಾಗಿ ಮಾಡ್ಬೋದು, ಏನೇನು ಆಪ್ಷನ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಓಕೆ, ಇನ್ಶಾಟ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಫೋಟೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಕೊಡಿ. ನೀವು ಕೊಟ್ಟ ಮೇಲೆ ಇಲ್ಲಿ ಬ್ಲ್ಯಾಂಕ್ ತೊಗೊಳ್ಳಿ. ನೆಕ್ಸ್ಟ್ ಇಲ್ಲಿ ಕ್ಯಾನ್ವಾಸ್ ಅಂತ ಇದೆ, ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿಕೊಂಡು 16:9 ತೊಗೊಳ್ಳಿ. ಏನಕ್ಕಂದರೆ ಯೂಟ್ಯೂಬು thumbnail ಇರೋದು 16:9 ಸೈಜು. ಅದನ್ನು ತೊಗೊಂಡು ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಬ್ಯಾಕ್ಗ್ರೌಂಡಿಗೆ ಬಂದು ಇಲ್ಲಿ ಬ್ಲ್ಯಾಕ್ ತೊಗೊಂಡು ರೈಟ್ ಮಾರ್ಕ್ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ಇಲ್ಲಿ ಒಂದಿಷ್ಟು ಇಮೇಜಸ್ ಹಾಕ್ಕೊಳ್ಳೋಣ. ಇಲ್ಲಿ ಪೈಪ್ ಅಂತ ಇದೆಯಲ್ಲ, ಪೈಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಇಮೇಜಸ್ ಬೇಕೋ ಆ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಇಮೇಜ್ನ ಡೌನ್ ಮಾಡ್ಕೊಂಡಿದ್ದೆ. ನಿಮ್ಗೆ ಈ ಇಮೇಜೆಲ್ಲ ಬೇಕಂದ್ರೆ ನಮ್ಮ Telegram ಲಿಂಕ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಜಾಯ್ನ್ ಆಗಿ ಅಲ್ಲಿ ಹಾಕಿರ್ತೀನಿ ಈ ಇಮೇಜಸ್ಸು. ಇದನ್ನು ಹಿಂಗೆ ಪ್ಲೇಸ್ ಮಾಡ್ಕೊಳ್ಳಿ ಎಲ್ಲಿ ಬೇಕಲ್ಲಿಗೆ. ಆಮೇಲೆ ಅದು ತುಂಬ ದೊಡ್ಡ ಆಯ್ತಲ್ಲ, ಇಲ್ಲಿ ಮಿಡ್ಲಿಗೆ ಬರ್ಬೇಕು ನಿಮಗೆ, ಅದಕ್ಕೆ ಸ್ವಲ್ಪ ಕ್ರಾಪ್ ಮಾಡ್ಕೊತೀನಿ. ಈ ಥರ ಕ್ರಾಪ್ ಮಾಡ್ಕೊತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ರಾಪ್ ಮಾಡ್ಕೊಳ್ಳಿ. ಕ್ರಾಪ್ ಮಾಡಿಕೊಂಡು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಬ್ಲೆಂಡಿಗೆ ಬಂದು ಬ್ಲೆಂಡಲ್ಲಿ ಸ್ಕ್ರೀನ್ ತೊಗೊಳ್ಳಿ. ಆಮೇಲೆ ಫಿಲ್ಟರು ಅಡ್ಜಸ್ಟು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಅಡ್ಜಸ್ಟ್ ಆದಮೇಲೆ ರೈಟ್ ಕ್ಲಿಕ್ ಮಾಡಿಕೊಂಡು ಇನ್ನೊಂದು ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಈ ಕಡೆ ಲೆಫ್ಟ್ ಸೈಡಿಗೆ ಈ ಥರ ಆಗಿರೋದನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಇದನ್ನು ಕ್ರಾಪ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಕ್ರಾಪ್ ಮಾಡ್ಕೊಳ್ಳಿ. ಓಕೆ, ಎಲ್ಲಿ ಬೇಕೋ ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಬ್ಲೆಂಡಿಗೆ ಬಂದು ಇಲ್ಲಿ ಸ್ಕ್ರೀನ್ ತೊಗೊಳ್ಳಿ. ಸ್ಕ್ರೀನ್ ಅಥವಾ ನಿಮ್ಗೆ ಯಾವ್ದು ಬೇಕು ಅದು ನೋಡ್ಕೊಳ್ಳಿ, ಯಾವ ಥರ ಬೇಕು ಆ ಥರ. ನಾನಿಲ್ಲಿ ಸ್ಕ್ರೀನ್ ತೊಗೊತೀನಿ. ನೆಕ್ಸ್ಟು ಇಲ್ಲಿ ಫಿಲ್ಟರ್ಸಿಗೆ ಬಂದು ಅಡ್ಜಸ್ಟು, ನಿಮಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ ಇದನ್ನ. ಓಕೆ, ಈ ಥರ ಇದನ್ನ ಹಾಕ್ಕೊಂಡಾದ್ಮೇಲೆ ಇಲ್ಲೊಂದು ಟೆಕ್ಸ್ಟ್ ಹಾಕ್ಕೊಳ್ಳೋಣ. ನಿಮಗೆ ನಿಮ್ದು ಏನು ವೀಡಿಯೋ ಅದ್ರ ಮೇಲೆ ಟೆಕ್ಸ್ಟ್ ಹಾಕ್ಕೊಳ್ಳಿ.
ಓಕೆ, ನಾನು ಪ್ರೋ ಅನ್ನೋದನ್ನ ಬೇರೆ ಥರ ಮಾಡಬೇಕು, ಅದಕ್ಕೆ ಅದನ್ನು ರಿಮೂವ್ ಮಾಡ್ಕೊತೀನಿ. ಅಂದರೆ ಅದಕ್ಕೆ ಕಲರೆಲ್ಲ ಬೇರೆ ತೊಗೋಬೇಕು, ಅದಕ್ಕೋಸ್ಕರ. ಆಮೇಲೆ ಇದನ್ನು ಸೆಟ್ ಮಾಡಿಕೊಂಡು ಇಲ್ಲಿ ಇನ್ನೊಂದು ಪ್ರೋ ಅಂತ ಟೈಪ್ ಮಾಡ್ಕೊತೀನಿ. ಇದಕ್ಕೆ ಕಲರ್ ಸ್ವಲ್ಪ ಎಲ್ಲ ಚೇಂಜ್ ಮಾಡ್ತೀನಿ. ಆಮೇಲೆ ಇದಕ್ಕೆ ಎಂಬ ಏನು ಈ ಥರ ಲೇಬಲ್ ಹಾಕ್ಕೊತೀನಿ. ನಿಮಗೆ ಶ್ಯಾಡೋ ಎಲ್ಲ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡ್ಕೋಬೋದು ಇಲ್ಲಿ. ಓಕೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ಇಲ್ಲಿ ಪೈಪಿಗೆ ಬನ್ನಿ, ಎಫೆಕ್ಟ್ನ ನಾನು ಡೌನ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ತೊಗೊಂಡು ಇಲ್ಲಿ ಬ್ಲೆಂಡಿಗೆ ಹೋಗಿ, ಬ್ಲೆಂಡಿಗೆ ಬಂದು ಇಲ್ಲಿ ಸ್ಕ್ರೀನ್ ತೊಗೊಂಡೆ. ಸ್ಕ್ರೀನ್ ತೊಗೊಂಡು ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬಂದು ಒಪ್ಯಾಸಿಟಿ ಬೇಕಾದ್ರೆ ಕಡಿಮೆ ಮಾಡ್ಕೊಳ್ಳಿ. ಓಕೆ, ಈಗ ಈ ಥರ ಎಫೆಕ್ಟ್ ಆಯಿತು. ಇದು ಟೆಕ್ಸ್ಟ್ ಎಲ್ಲ ನೋಡಿ ಈಗ ಎದ್ದು ಕಾಣಿಸುತ್ತೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇಲ್ಲಿ ಸ್ಟಿಕ್ಕರಿಗೆ ಬನ್ನಿ, ಇಲ್ಲಿ ಇಮೇಜು, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಯಾವ ನಿಮ್ಮದು ಇಮೇಜ್ ಬೇಕೋ ಆ ಇಮೇಜ್ನ ನಿಮ್ಮದು ಹಾಕ್ಕೊಳ್ಳಿ. ನಂದು ಈ ಇಮೇಜ್ ಬೇಕು, ಈ ಇಮೇಜ್ ಹಾಕ್ಕೊಂಡೆ. ಸೆಕೆಂಡ್ ಒಂದು ಸೆಲೆಕ್ಟ್ ಮಾಡಿದ್ದಕ್ಕೆ ಈ ಥರ ಅದು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿ ಕೊಡುತ್ತೆ ನಮಗೆ. ಮತ್ತೆ ಯಾವ್ದಾದ್ರು ಬೇಡ ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡ್ರೆ ಆಯಿತು. ಕ್ಲೀನಾಗಿ ರಿಮೂವ್ ಮಾಡ್ಕೋಬೇಕಿದು ಈ ಥರ. ಓಕೆ, ಈ ಥರ ಆದಮೇಲೆ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ರೈಟ್ ಮಾಡ್ಕೊಳ್ಳಿ. ಈ ಥರ ಸಿಗುತ್ತೆ. ಇಲ್ಲಿ ನಿಮಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ನೆಕ್ಸ್ಟು ಎಲ್ಲಿಗೆ ಮಿಡ್ಲಿಗೆ ಪ್ಲೇಸ್ ಮಾಡ್ಕೊಳ್ಳಿ, ನಿಮಗೆ ಎಲ್ಲಿ ಬೇಕು ಆ ಥರ ಪ್ಲೇಸ್ ಮಾಡ್ಕೊಳ್ಳಿ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡೆ. ನೆಕ್ಸ್ಟ್ ಈಗ ಇನ್ನೊಂದು ಸ್ಟಿಕ್ಕರ್ ಹಾಕ್ತೀನಿ. ಲಾಸ್ಟ್ ಟೈಮ್ ಮಾಡ್ದಂಗೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಯಾವ ಇಮೇಜ್ ಹಾಕ್ಕೋಬೇಕೋ ಆ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಈ ಥರ ಬ್ಯಾಕ್ಗ್ರೌಂಡೆಲ್ಲ ರಿಮೂವ್ ಆಗ್ಬಿಡ್ತದೆ, ನನಗೆ ಸರಿ ಕಾಣಿಸ್ತಾ ಇಲ್ಲ, ಅದಕ್ಕೆ ಈ ಥರ ಕ್ರಾಪ್ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ಆ ಥರ ಕ್ರಾಪ್ ಮಾಡ್ಕೊಳ್ಳಿ. ಕ್ರಾಪ್ ಮಾಡಿಕೊಂಡು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ ಮಾಡಿದ್ರೆ ಆಯಿತು. ಈ ಥರ ಸೈಜ್ ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು. ನಾನು ಇದಕ್ಕೊಂದು ಸ್ವಲ್ಪ ಗ್ಲೋ ಎಫೆಕ್ಟ್ ಬೇಕು, ಅದಕ್ಕೆ ಡಬಲ್ ಕ್ಲಿಕ್ ಮಾಡಿಕೊಂಡು ಇದ್ರ ಮೇಲೆ ಬಂದು ಇಲ್ಲಿ ಈ ಥರ ಗ್ಲೋ ಎಫೆಕ್ಟ್ ಇದೆ. ಗ್ಲೋ ಎಫೆಕ್ಟಿಗೆ ಬಂದು ಇಲ್ಲಿ ಬ್ಯಾಕ್ಗ್ರೌಂಡು ಗ್ರೀನ್ ಇತ್ತಲ್ಲ, ಅದಕ್ಕೆ ಮ್ಯಾಚ್ ಆಗಲಿ ಅಂತ ನಾನು ಇಲ್ಲಿ ಗ್ರೀನೇ ಸೆಲೆಕ್ಟ್ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಬೇಕು ಅಷ್ಟು ಪರ್ಸೆಂಟೇಜ್ನ ಇಟ್ಕೋಬೋದು. ಜಾಸ್ತಿ ಆಯಿತು ಸ್ವಲ್ಪ ಪರ್ಸೆಂಟೇಜು, ನಾನು ಸ್ವಲ್ಪ ಇದನ್ನ ಕಡಿಮೆ ಮಾಡ್ಕೊತೀನಿ. ಸರಿ, ಇದ್ರದ್ದು ಪರ್ಸೆಂಟೇಜು. ಓಕೆ, ಈಗ ಈ ಥರ ಕಾಣಿಸ್ತಾ ಇದೆ. ಓಕೆ, ಇದಾದಮೇಲೆ ಇನ್ನೊಂದು ಸ್ಟಿಕ್ಕರ್ ಹಾಕ್ಕೊಳ್ಳೋಣ. ಇದನ್ನು ಡೌನ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ನಿಮಗೆ ಎಲ್ಲಿ ಬೇಕೋ ಆ ಥರ ಪ್ಲೇಸ್ ಮಾಡ್ಕೊಳ್ಳಿ. ಓಕೆ, ಇದಿಷ್ಟು ಇನ್ಶಾಟ್ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು thumbnail ಮಾಡೋದು. ಇದೇ ಥರ ಇದರಲ್ಲೂ ತುಂಬ ಆಪ್ಷನ್ಸ್ ಎಲ್ಲ ಇದೆ. ನೀವು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಿಮ್ಮ ಕ್ರಿಯೇಟಿವಿಟಿ ಯೂಸ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಮಾಡ್ಬೋದು thumbnail. ನಾನಿದು ನಿಮಗೆ ಒಂದು ಸ್ಯಾಂಪಲಾಗಿ ತೋರಿಸಿದ್ದು ಯಾವ ಥರ ಆಪ್ಷನ್ಸ್ ಇರುತ್ತೆ, ಯಾವ ಥರ ಯೂಸ್ ಮಾಡೋದು ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಲು. ಇದೇ ಥರ ಟೆಕ್ನಾಲಜಿ ಮತ್ತು ಯೂಟ್ಯೂಬಿಗೆ ರಿಲೇಟೆಡ್ ವೀಡಿಯೋ ಮತ್ತು ಎಡಿಟಿಂಗ್ ಟ್ಯುಟೋರಿಯಲ್ ಎಲ್ಲ ನಾನು ಹಾಕ್ತಾ ಇರ್ತೇನೆ ನನ್ನ ಚಾನಲಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.